Hi friends, Prithvi Jobs ಸ್ವಾಗತ. ಫ್ರೆಂಡ್ಸು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಗಳಿಂದ KSETದ ಫಲಿತಾಂಶ ಬಿಡುಗಡೆ ಮಾಡಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಫಲಿತಾಂಶ ಬಂದಿದೆ, ಅದು ಹೇಗೆ ಏನು ಅಂತ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಸಿಗೋಣ. KSETದ ಯಾರು ಅರ್ಜಿ ಹಾಕಿದ್ದೀರೋ ಅವರಿಗೆ ಅದರ ಫಲಿತಾಂಶ ಪ್ರಕಟವಾಗಿದೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದರೆ ಸ್ಕೋರ್ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ KEA website ಮೂಲಕ. ತಾವು ಅಲ್ಲಿಂದ ನೋಡ್ಕೊಂಡು ಚೆಕ್ ಮಾಡ್ಬೋದು ಯಾರು ಅಪ್ಲೈ ಮಾಡಿದ್ರು ಅವರು. ಇವಾಗ ನೀವು ಗೂಗಲಲ್ಲಿ ಹೋಗಿ ಯಾವ್ದಾದ್ರು ಬ್ರೌಸರ್ ಓಪನ್ ಮಾಡಿಕೊಂಡು KEA ಅಂತ ಟೈಪ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ, ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಅಂತ. ಇಲ್ಲಿ ಇತ್ತೀಚಿನ ಸುದ್ದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಹಲವಾರು ಲಿಂಕ್ಗಳಿವೆ. ಇಲ್ಲಿ ಕೆಳಗಡೆ ನೋಡಿದರೆ ಇತ್ತೀಚಿನ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಬರೋದು ನೋಡಿ, ಸೆಕೆಂಡ್ ಬಿಟ್ಟು ಎರಡನೇ ಕೊಟ್ಟಿದ್ದಾರೆ. 2/5 KSET 2023ರ ಪ್ರಕಟಣೆ ತಾತ್ಕಾಲಿಕ ಸ್ಕೋರ್ ಪಟ್ಟಿ ಅಂತ ಕೊಟ್ಟಿದ್ದಾರೆ, ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಈ ರೀತಿ PDF open ಆಗುತ್ತೆ. ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಅಂತ ಇದೆ. ಇಲ್ಲಿ ಡೇಟ್ 2/5/2024 ಆಗಿದೆ. ನಾವು ವಿಡಿಯೋ ಮಾಡ್ತಾ ಇರೋದು 2ನೇ ತಾರೀಕು 9 ಆಗಿದೆ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತಿದು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಪತ್ರಿಕಾ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. KSET 2023 ಪರೀಕ್ಷೆಯ ತಾತ್ಕಾಲಿಕ ಅಂಕಪಟ್ಟಿ ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ 2023ರಲ್ಲಿ KSET ಯಾರು ಅಪ್ಲೈ ಮಾಡಿದವರು ತಾತ್ಕಾಲಿಕ ಅಂಕಪಟ್ಟಿ ಪ್ರಕಟವಾಗಿದೆ. ಅದು KSET 2023ರ ಪರೀಕ್ಷೆಯನ್ನು ಪ್ರಾಧಿಕಾರದ 13/1/2024ರಂದು ನಡೆಸಲಾಗಿದೆ ಮತ್ತು ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟಿಸಿ ಅಭ್ಯರ್ಥಿಗಳು ಸಲ್ಲಿಸಿದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ದಿನಾಂಕ 4/4/2024ರಂದು ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸಲಾಗಿದೆ ಕೊಟ್ಟಿದ್ದರು. ಆಮೇಲೆ ಪ್ರಸ್ತುತ KSETನ ಪ್ರಶ್ನೆ ಪರೀಕ್ಷೆಯ ಪತ್ರಿಕೆ 1 ಮತ್ತು 2ರ ಎಲ್ಲ 41 ವಿಷಯಗಳ ವಿಷಯವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದಾರೆ. ಇವತ್ತು 2/5/2023 ತಾರೀಕು ವೆಬ್ಸೈಟ್ನಲ್ಲಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರಕಟಪಡಿಸಿರುವ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ವಿವರವಾದ ಮಾಹಿತಿಯನ್ನು 10/5/2024ರೊಳಗೆ ಈ keakset2023@gmail.com ಈ ಇಮೇಲ್ಗೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ದು ಏನಾದರೂ ಆಕ್ಷೇಪಣೆ ಇದ್ದರೆ, ಇವಾಗ ಅದು ಅವರು ರಿಸಲ್ಟ್ ಬಿಟ್ಟಿದ್ದಾರೆ ಇವತ್ತು 2ನೇ ತಾರೀಕು. ಅದರಲ್ಲಿ ನೀವು ರಿಸಲ್ಟ್ ಬಂದಮೇಲೆ ಚೆಕ್ ಮಾಡಿದ ನಂತರ ನಿಮ್ಮದು ಏನಾದರೂ ಆಕ್ಷೇಪಣೆ ಇದ್ದರೆ ಈ ಇಮೇಲ್ಗೆ 10ನೇ ತಾರೀಕು ಒಳಗಡೆಗೆ ಹೊಳ್ಳಿ ನೀವು ರೀಮೇಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಆವಾಗ ನೀವು ಕರೆಕ್ಷನ್ ಮಾಡಿಕೊಂಡು ಇದು ಮಾಡ್ಬೋದು. ಆಮೇಲೆ ಇಲ್ಲಿ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಪ್ರಕಟಿಸಿರುವ ತಾತ್ಕಾಲಿಕ ಪಟ್ಟಿಯ ಅಂಕಪಟ್ಟಿಯ ಆಧಾರದ ಮೇಲೆ ಅಭ್ಯರ್ಥಿಯು KSET 2023ರಲ್ಲಿ ಅರ್ಹತೆ ಪಡೆದಿದ್ದಾರೆ ಎಂದು ಭಾವಿಸಬಾರದು ಅಂತ ಕೊಟ್ಟಿದ್ದಾರೆ.
ಅಂದರೆ ಇದು ತಾತ್ಕಾಲಿಕ ಪಟ್ಟಿ ಆಗಿರ್ತದೆ, ಇದರಲ್ಲೇ ಅರ್ಹತೆ ಆಗಿದೆ ಅಂತ ನೀವು ತಿಳ್ಕೊಬಾರ್ದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೂಡ ಅದನ್ನೇ ಮ್ಯಾಟ್ರನ್ನು ಇಂಗ್ಲೀಷಲ್ಲಿ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಓದ್ಕೊಂಡು ನೋಡ್ಬೋದು. ನೀವು ವೆಬ್ಸೈಟ್ಗೆ ಹೋಗಿ ಇಲ್ಲಿ ಚೆಕ್ ಮಾಡ್ಕೋಬೋದು, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಅಂತ. ಇಲ್ಲಿ ಕೆಲವು ಹಲವಾರು ಲಿಂಕ್ ಇವೆ, ಇನ್ನೊಂದು ಸರಿ ಚೆಕ್ ಮಾಡಿ ನೋಡಿಕೊಂಡು ನಿಮ್ಮ ರಿಸಲ್ಟ್ ಏನಾಗಿದೆ ಅಂತ ಚೆಕ್ ಮಾಡ್ಬೋದು. ಆಲ್ರೆಡಿ ರಿಸಲ್ಟ್ ಬಿಟ್ಟಿದ್ದಾರೆ ಅವಾಗ ವೆಬ್ಸೈಟ್ನಲ್ಲಿ, ಅದನ್ನು ಕೂಡ ಇಲ್ಲಿ ಕೆಳಗಡೆ ಲಿಂಕ್ ಹಲವಾರು ಲಿಂಕ್ ಇವೆ, ಯಾವುದೇ ನೋಡ್ಕೊಂಡು ಚೆಕ್ ಮಾಡಿ ನೀವು ನೋಡ್ಕೋಬೋದು ಎಷ್ಟಾಗಿದೆ ಏನಂತ. ಇದಷ್ಟೊಂದು ಸಣ್ಣ ಇನ್ಫಾರ್ಮೇಷನ್ ಆಗಿದೆ, ತಮಗೆ ಶೇರ್ ಮಾಡಿದ್ದೇನೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಬಂದಿದೆ, ಒಂದು ನಿಮಿಷ ನೋಡಿ. ಜನವರಿ 13ರಂದು KSET ಪರೀಕ್ಷೆ ನಡೆದದ್ದು. ಪರೀಕ್ಷೆಯು 2 ಗಂಟೆಗಳ ಕಾಲ ನಡೆಯಿತು. ಪೇಪರ್ 1 ಬೆಳಗ್ಗೆ 10ರಿಂದ 11 ಗಂಟೆವರೆಗೆ ಇತ್ತು. ಮಧ್ಯಾಹ್ನ 2ರಿಂದ ಎರಡನೇ ಪತ್ರಿಕೆ ಮಧ್ಯಾಹ್ನ 12ರಿಂದ 2 ಗಂಟೆವರೆಗೆ ನಡೆಸಿತ್ತು. ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಿಸಿಕೊಳ್ಳಲು ನಡೆಸಲಾಗಿತ್ತು. ಇದಕ್ಕೆ ಸಂಬಂಧಿಸಿದ ಅಂತಿಮ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಹಲವಾರು ಲಿಂಕ್ ಕೂಡ ಇವೆ, ಅದನ್ನು ಕೂಡ ನೋಡ್ಕೋಬೋದು. ನೋಡ್ಕೊಂಡು ಸರಿಯಾಗಿ ನಿಮ್ಮದು ಫಲಿತಾಂಶ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಫಲಿತಾಂಶವನ್ನು ಪರಿಶೀಲಿಸಲು ಕೆಳಗಿನ ಲಿಂಕನ್ನು ಕೊಟ್ಟಿದ್ದಾರೆ. ಅಂದರೆ KSET ವೆಬ್ಸೈಟ್ಗೆ ಹೋಗಿ CET online check ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮ ನೇರ ಓಪನ್ ಆಗುತ್ತೆ, KE website open ಆಗುತ್ತೆ, ಅಲ್ಲಿಂದ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಕೆಲವು ಮುಂದಿನ ಹಂತ ಅಂತ ಕೊಟ್ಟಿದ್ದಾರೆ, ಇದನ್ನು ಸರಿಯಾಗಿ ವೆಬ್ಸೈಟ್ ಚೆಕ್ ಮಾಡ್ಕೊಂಡು ಇಲ್ಲಿಂದ ನಿಮ್ಮದು ಇದೆ ಇಲ್ಲ ಅಂತ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಆಯ್ತಾನಾ? ಓಕೆ ಫ್ರೆಂಡ್ಸ್, ಇದೊಂದು ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.